ಮೂರನೇ ಮಗ ಮುಕ್ತಾರನು ಅರವತ್ತು ವರ್ಷದವನಾಗಿದ್ದ. ಹತ್ತು ವರ್ಷಗಳನ್ನು ಸವಿಸಿದ್ದ ಅವ್ವ ಕೊನೆಯುಸಿರೆಳೆದಿದ್ದರು. ಹತ್ತು ವರ್ಷಗಳನ್ನು ಸವೆಸಿದ್ದ ಅವ್ವ ಕೊನೆಯುಸಿರೆಳೆದಿದ್ದರು. ಆ ಹಳೆ ಮನೆಯಲ್ಲಿಯೇ ಇದ್ದ. ಮನೆ ಶಿಥಿಲಗೊಂಡಿದ್ದರೂ ತಾತ್ಕಾಲಿಕವಾಗಿ ಮನೆಗೆ ಮೇಲ್ಛಾವಣಿ ಹಾಕಿಸಿ. ಆ ಹಳೆ ಮನೆಯಲ್ಲಿಯೇ ಇದ್ದ. ಮನೆ ಶಿಥಿಲಗೊಂಡಿದ್ದರೂ ತಾತ್ಕಾಲಿಕವಾಗಿ ಮನೆಗೆ ಮೇಲ್ಛಾವಣಿ ಹಾಕಿಸಿ. ಅಲ್ಲೇ ಪರಿವಾರ ಒಬ್ಬನೇ ಮುಖ್ಯಸ್ಥ ಮುಕ್ತಾರ್ ಮನೆಯಲ್ಲಿರಲು ಮಳೆಯ ರಭಸಕ್ಕೆ ಮನೆ ಬೀಳುವ ಕ್ಷಣವೇ ದಿವ್ಯ ಬೆಳಕೊಂದು ಹಸ್ತದಗಲ ಹರಡಿತು. ತತ್ಕ್ಷಣವೇ ದಿವ್ಯ ಬೆಳಕೊಂದು ಹಸ್ತದಗಲ ಹರಡಿತು. ಮಗನೇ ಹೊರಗೋಡು, ಮನೆ ಬೀಳುತ್ತದೆ. ಮಗನೇ ಹೊರಗೋಡು, ಮನೆ ಬೀಳುತ್ತದೆ. ಅದನ್ನು ನೋಡಿದ ಕೇಳಿದ ಮಗ ಹೊರಗೂಡಿದ. ಅದನ್ನು ನೋಡಿದ ಕೇಳಿದ ಮಗ ಹೊರಗೂಡಿದ. ಆಗಲೇ ಮೇಲ್ಛಾವಣಿ ಧಡಾರನೆ ಧಬಧಬ ಕುಸಿದು ಬಿತ್ತು. ಆಗಲೇ ಮೇಲ್ಛಾವಣಿ ಧಡ ಧಡಾರನೆ ಧಬಧಬನೆ ಕುಸಿದು ಬಿತ್ತು. ಗತಿಸಿದ ತಂದೆ ತಾಯಿಗಳ ಆತ್ಮಗಳು ಕೂಡ ಸುಜನ ಸುಪುತ್ರರನ್ನು ಕಾಪಾಡುತ್ತವೆ. ಗತಿಸಿದ ತಂದೆ ತಾಯಿಗಳ ಆತ್ಮಗಳು ಕೂಡ ಸುಜನ ಸುಪುತ್ರರ ಕಥನ ಕಾವ್ಯ ಇದು. ಇದೇ ಗಂಗಾವತಿಯ ಮನೆಯೊಂದರ ವಾಸ್ತವ ಕಥೆ ಕಥನ ಕಾವ್ಯ. ಧನ್ಯವಾದಗಳು.
ಇವತ್ತು ಅಲ್ಲಿ ಬಾಂಬೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅಡಿಗಲ್ಲು ಸಂಭ್ರಮದಲ್ಲಿ ಇದನ್ನು ಕಾನೂನು ದಿನಾಚರಣೆ ಅಲ್ಲ, ಸಂವಿಧಾನ ದಿನಾಚರಣೆ ಅಂತ ಆಚರಣೆ ಮಾಡಬೇಕು ಘೋಷಣೆ ಮಾಡಿದರು. ಅಂದಿನಿಂದ ನಾವು ಏನು ಮಾಡ್ತೀವಿ, ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿನಾಚರಣೆ ಅಂತೇಳಿ ನಾವು ಆಚರಣೆ ಮಾಡುತ್ತಿದ್ದೇವೆ. ಈ ರೀತಿಯಾಗಿ ನಮ್ಮ ದೇಶಕ್ಕೆ ತ್ಯಾಗ ಬಲಿದಾನ ಮೂಲಕ ಒಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ. ಸ್ವಾತಂತ್ರ್ಯ ಬಂದ ನಂತರ ನಮ್ಮ ದೇಶದ ಮುಂದೆ ಅನೇಕ ಸಮಸ್ಯೆಗಳಿದ್ವು. ಇವತ್ತು ಬಿ ಆರ್ ಅಂಬೇಡ್ಕರ್ ಈ ಉದಾಹರಣೆಗೆ ಇಲ್ಲೆಲ್ಲ ಮಕ್ಕಳು ಸೇರಿ ಇವತ್ತು ಇವತ್ತು ಮಕ್ಕಳ ಕೈಯ ಮೊಬೈಲ್ ಕೊಟ್ಬಿಡ್ತಾರೆ. ಮೊಬೈಲ್ ಆಗ ನೋಡೋದ ನೋಡೋದಲ್ರು ಅವರು. ಇವತ್ತು ಮಕ್ಕಳ ಕೈಯ ಮೊಬೈಲ್ ಕೊಟ್ಟರೆ ಏನಂತಾರೆ ಅವರು? ಈ ಮನೆಗೆ, ದೇಶಕ್ಕೆ, ಗ್ರಾಮಕ್ಕೆ ಒಂದು ಅವರು ಕಂಟಕ ಪ್ರಾಯರಾಗ್ತಾರೆ. ಇವತ್ತು ಅನೇಕ ಚಟಗಳಿಗೆ ತುತ್ತಾತಾರೆ. ಅವ್ರ ಕೈ ಪೆನ್ ಕೊಟ್ಟರೆ ಏನಂತಾರೆ ಅವರು? ಪೆನ್ ಕೊಟ್ಟರೆ ಏನಂತಾರೆ? ಅಂಬೇಡ್ಕರ್ ಆತಾರೆ ಅವರು. ಅಂಬೇಡ್ಕರ್ ಈ ದೇಶದ ಒಬ್ಬ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಆತಾರೆ. ಪೆನ್ ಕೊಟ್ರ, ಮೊಬೈಲ್ ಕೊಟ್ರ ಈ ದೇಶಕ್ಕೆ ಕಂಟಕ ಕಂಟಕ ಪ್ರಾಯರಾಗ್ತಾರೆ. ಆದ್ರೆ ಒಂದು ಪೆನ್ ಕೊಟ್ಟರು ಬಂದ್ರೆ ಈ ದೇಶದ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಆತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಜಾತಿ ಈ ನನ್ನ ಮನೆಯ ಜ್ಯೋತಿ ತಾಯಿ ನಿನ್ನವೇ, ಜಾತಿ ಜಾತಿಯನ್ನು ಬೇಡ ದೇವನೊಲಿದಾದೇ ಜಾತ ಸರ್ವಜ್ಞ ಅಂತ ಹೇಳ್ತೀವಿ ನಾವು. ಇವತ್ತು ಕವಿಗಳಿಗೆ ಕವಿಗೋಷ್ಠಿಯನ್ನು ಏರ್ಪಡಿಸಿದೆ. ಕವಿಗಳಿಗೆ ಯಾವ ಜಾತಿ ಇಲ್ಲ, ಯಾವ ಮತಧರ್ಮ ಕೂಡ ಇಲ್ಲ. ಇವತ್ತು ರವಿ ಕಾಣದನ್ನು ಕವಿ ಕಾಣ ಅಂತಾರೆ. ಇವತ್ತು ರವಿ ಕಂಡ್ರೆ ಏನು ಮಾಡೋಕ್ಕಲ್ಲ, ಅದು ಕವಿ ಕಂಡ್ರೆ ಅದಕ್ಕೊಂದು ಕವನ ವಾಚನ ರಚನೆ ಮಾಡ್ತಾರೆ. ಅದಕ್ಕೆ ನಾವು ಹೇಳ್ತೀವಿ ಇವತ್ತು ಈ ದೇಶದ ಮುಂದಿನ ಶಿಲ್ಪಿಗಳೇ ಮಕ್ಕಳು ಅಂತ ಹೇಳ್ತೀವಿ. ಇವತ್ತು ಮಕ್ಕಳು ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದ ಮಗುವನ್ನು ತಿರುಗಿ ನೋಡದ ತಾಯಿ ಜಗದ ಶುದ್ಧವೈರಿಗಳು ಅಂತ ಹೇಳ್ತೀವಿ. ಮಕ್ಕಳನ್ನು ಅಡೆಯಷ್ಟೇ ನಮ್ಮ ಕರ್ತವ್ಯ ಅಲ್ಲ, ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕೃತವನ್ನು ಕೊಡಬೇಕಾಗಿದೆ, ಅವ್ರಿಗೆ ವಿದ್ಯಾಭ್ಯಾಸವನ್ನು ಕಲಿಸಬೇಕಾಗಿದೆ, ಈ ದೇಶದ ಮಾದರಿಯ ಪ್ರಜೆಗಳನ್ನಾಗಿ ಅವರಿಗೆ ಮಾಡಬೇಕಾಗಿತ್ತು ನಾವು. ಅದಕ್ಕೆ ವಿದ್ಯೆಗೆ ಹೆಚ್ಚು ಒತ್ತನ್ನು ನಾವು ಕೊಡಬೇಕಾಗ್ತದೆ.
ಬೇಡಿ. ಈಗ ಬುರುಡೆ ತೆಗಿತಾ ಇದಾರಲ್ಲ, ಬೆಳಗ್ಗಿಂದ ರಾತ್ರಿವರೆಗೆ ಅದರದ್ದೇ ಚರ್ಚೆ ಟಿವಿಯಲ್ಲಿ. ಹಾಗಾಗಿ ಬುರುಡೆ ಬಿಸಿ ಮಾಡಿಕೊಳ್ಬೇಡಿ. ಬದುಕಲು ಬರೀ ಬುರುಡೆ ಬಿಡುವ ಜನರ ನಡುವೆ ಸತ್ತ ಬುರುಡೆಗಳು ಸತ್ಯ ಹೇಳುವವೆ. ಬದುಕಲು ಬರೀ ಬುರುಡೆ ಬಿಡುವ ಜನರ ನಡುವೆ ಸತ್ಯ ಸತ್ತ ಬುರುಡೆಗಳು ಸತ್ಯ ಹೇಳುವವೆ. ಸತ್ಯ ಗೊತ್ತಿದ್ದರೂ ಅನ್ಯಾಯ ನುಂಗುವ ಅಮಾಯಕರು ನಾವಲ್ಲವೇ? ಸುಳ್ಳುಗಳನ್ನೇ ಸತ್ಯವೆಂದು ಶತಶತಮಾನದಿಂದ ನಂಬಿ ಬದುಕುತ್ತಿಲ್ಲವೇ? ಮತ ಪಂಥಗಳ ಹೆಸರಲ್ಲಿ ನಿತ್ಯ ಸತ್ಯ ಸಾಯುತ್ತಿಲ್ಲವೇ? ಬುರುಡೆ ಬಿಡುವವರೆಲ್ಲ ಬಿಂದಾಸ್ ಬದುಕು ಸಾಗಿಸುತ್ತಿಲ್ಲವೇ? ನ್ಯಾಯ ನೀತಿ ಸತ್ಯ ಎಂದು ನಂಬಿದವರೆಷ್ಟೋ ಜನ ನರಕ ಅನುಭವಿಸುತ್ತಿಲ್ಲವೇ? ಎಲ್ಲ ಕಡೆ ಎಲ್ಲ ಜನರ ಕಣ್ಣೆದುರೇ ಕಣ್ಣೆದುರಿಗೆ ಮಾಡುವ ಕೊಲೆ ಕೊಲೆಗಡುಕರು ಐಷಾರಾಮಿ ಜೀವನ ನಡೆಸುತ್ತಿಲ್ಲವೇ? ಯುದ್ಧ, ದ್ವೇಷ, ಮತಾಂಧತೆ ಶತಶತಮಾನಗಳಿಂದ ಲಕ್ಷಾಂತರ ಅಮಾಯಕರ ಬುರುಡೆಗಳು ನೆಲ ಕಚ್ಚಿಲ್ಲವೇ? ಬುರುಡೆಗಳನ್ನು ತನ್ನೊಳಗೆ ಕರಗಿಸುವ ಭೂತಾಯಿ ಭೂತಾಯಿ ಭೂಮಿಯು ಸತ್ಯಗಳನ್ನು ತನ್ನೊಳಗೆ ಮುಚ್ಚಿ ಹಾಕಿಲ್ಲವೇ? ಬುರುಡೆಗಳನ್ನು ತನ್ನೊಳಗೆ ಕರಗಿಸುವ ಭೂಮಿ ಭೂಮಿಯು ಸತ್ಯಗಳನ್ನು ತನ್ನೊಳಗೆ ಮುಚ್ಚಿ ಹಾಕಿಲ್ಲವೇ? ಬುರುಡೆಗಳು ಸಾಕ್ಷಿ ಹೇಳುತ್ತವೆ ಅಂದಾಗ ಆ ಬುರುಡೆಗಳು ನಗುತ್ತಾ ಹೇಳುತ್ತವೆ, ನಾವು ಮುಂದೆ ಕಾಲಘಟ್ಟದಲ್ಲಿ ನೀವು ಹಿಂದೆ, ಇಲ್ಲಿ ಎಲ್ಲ ಎಲ್ಲರೂ ಸಮಾನರು, ಮೇಲೆ ಅಬ್ಬರಿಸಿದರೂ ಈ ಭೂ ಈ ಭೂ ತಾಯಿಗೆ ಮುಂದೊಂದು ದಿನ ಗೊಬ್ಬರ, ಮುಂದ್ ಮುಂದೊಂದು ದಿನ ಗೊಬ್ಬರ. ಈ ಬುರುಡೆಗಳು ಆ ಬುರುಡೆಗಳು, ನಂಜನಗೂಡಿನ ಬುರುಡೆಗಳು, ಅಣ್ಣಿಗೇರಿಯವು, ಧರ್ಮಸ್ಥಳವು, ಹೀಗೆ ಎಷ್ಟೋ ಸಿಕ್ಕ ಬುರುಡೆಗಳು ಸಾಕ್ಷಿ ಹೇಳುವಂತಿದ್ದರೆ ಎಂದೋ ಕಲಿಯುಗ ಅಂತ್ಯವಾಗುತ್ತಿಲ್ಲವೇ? ಸಿಕ್ಕ ಬುರುಡೆಗಳು ಸಾಕ್ಷಿ ಹೇಳುವಂತಿದ್ದರೆ ಎಂದೋ ಕಲಿಯುಗ ಅಂತ್ಯವಾಗುತ್ತಿತ್ತಲ್ಲವೇ ಅಂತ್ಯವಾಗುತ್ತಿತ್ತಲ್ಲವೇ? ಎಲ್ಲರಿಗೂ ಧನ್ಯವಾದಗಳು.
ಓಡುತ್ತಿಹುದು ನಿಲ್ಲದೆ, ಮನಸ್ಸು ಒಂದು ಅಶ್ವದಂತೆ ಓಡುತ್ತಿಹುದು ನಿಲ್ಲದೆ, ಎಲ್ಲೆ ಮೀರಿ ಸಾಗುತ್ತಿಹುದು ಗೊತ್ತು ಗುರಿಯೂ ಇಲ್ಲದೆ, ಎಲ್ಲೆ ಮೀರಿ ಸಾಗುತ್ತಿಹುದು ಗೊತ್ತು ಗುರಿಯೂ ಇಲ್ಲದೆ, ತಾರುಣ್ಯದ ತವಕದಲ್ಲಿ ಆಸೆಯ ಬೆನ್ನೆತ್ತಿದೆ, ಅಂಕುಶವಿರದಾನೆಯಂತೆ ನಾನೇ ಎಂದು ಮೆರೆದಿದೆ.
ಕೈಗೆ ಸಿಗದ ಅಶ್ವವನ್ನೇ ಕಟ್ಟಿ ಹಾಕಬೇಕಿದೆ, ಕೈಗೆ ಸಿಗದ ಅಶ್ವವನ್ನೇ ಕಟ್ಟಿ ಹಾಕಬೇಕಿದೆ, ಅದನ್ನು ಬಂಧನದೊಳಗೆ ಇರಿಸಿ ಅದನ್ನೇ ಮೆಟ್ಟಿ ನಿಲ್ಲಬೇಕಾಗಿದೆ. ಕೈಗೆ ಸಿಗದ ಅಶ್ವವನ್ನೇ ಕಟ್ಟಿ ಹಾಕಬೇಕಿದೆ, ಬಂಧನದೊಳಗೆ ಇರಿಸಿ ಅದನ್ನೇ ಮೆಟ್ಟಿ ನಿಲ್ಲಬೇಕಾಗಿದೆ. ಇಳಿಜಾರಿನ ಮೆಟ್ಟಿಲಿಳಿದು ಶಾಂತಿತ ಬಯಸಿದೆ, ಇಳಿಜಾರಿನ ಮೆಟ್ಟಿಲಿಳಿದು ಶಾಂತಿತ ಬಯಸಿದೆ, ಜಗವ ಕಂಡೆನೆಂದು ತಾನು ನಿಟ್ಟುಸಿರು ಬಿಟ್ಟಿದೆ, ಜಗವ ಕಂಡೆನೆಂದು ತಾ ನಿಟ್ಟುಸಿರು ಬಿಟ್ಟಿದೆ. ಧನ್ಯವಾದಗಳು.
ಜೂನಿಯರ್ ಕಾಲೇಜಿನಲ್ಲಿ ನಾನು ಎಂಟನೇ ಕ್ಲಾಸ್ ಓದಬೇಕಾದಾಗ ನಮ್ಮ ವರ್ಕ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಟೀಚರ್, ಏಯ್ ವೈದ್ಯ ಬಾಯಿ ಓದು ಸರ್, ನನಗೇನೇನು ಬರಲ್ಲ ಸರ್ ಅಂತ. ನಾನು ನೀವು ಓದ್ಲಾರ್ದ ಕೆಳಗೆ ಇಳಿದೆ ಅಂದ್ರೆ ಬಾರ್ಕೋಲ್ ಹಿಂದೆ ರೆಡಿ ಐತಿ ನೋಡ ನಿನಗೆ. ಅವತ್ತು ಏನೋ ಬಂತು ತಲೆಗೆ, ಏನೋ ಎರಡು ಲೈನ್ ಬಂತು ಹೇಳಿದೆ, ಕೆಳಗೆ ಇಳಿದೆ. ಬಟ್ ಅದರದ್ದು ರುಚಿ ಹೆಂಗೆ ಸ್ಟಾರ್ಟ್ ಆಯ್ತು ನನಗೆ ಅಂದರೆ, ಇವತ್ತು ನನ್ನನ್ನು ಈ ಸ್ಟೇಜಿಗೆ ಬಂದು ನಿಲ್ಲುವ ಹಾಗೆ ಮಾಡಿದೆ. ಆ ಒಂದು ಪ್ರಯತ್ನವನ್ನು ನಮ್ಮ ಪರಶುರಾಮ್ ಪ್ರಿಯ ಅದ್ಭುತವಾಗಿರ್ತಕ್ಕಂತಹ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ನಿಜವಾಗ್ಲೂ ಸಹಿತ ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ನಾನು ಬಹಳ ಗೊಂದಲದಲ್ಲಿದ್ದೀನಿ ಅಂತ ಹೇಳಿದ್ದೆ, ಅದಕ್ಕೆ ನನ್ನ ಕವಿಗೋಷ್ಠಿ ಅಧ್ಯಕ್ಷರಂತ ಕರೆದಿದ್ದಾರೆ. ಬಟ್ ನಾನು ಜನರಲ್ಲಾಗಿ ಯಾಕೆ ಮಾತಾಡತ್ತೀನಿ ಅಂದರೆ, ಕೊಡ ಬಹಳ ತುಂಬಿಟ್ಟ, ತುಂಬಿದ ಮೇಲೆ ನೀರು ಹರಿಲೇಬೇಕು ಹೊರಗೆ, ಅದಕ್ಕೆ ಮೊದಲ ನೀರು ಹೊರಗೆ ಹಾಕಿಬಿಡ್ತೀನಿ. ಪರಶುರಾಮ ಮತ್ತು ನಾನು ಸುಮಾರು ಮೂರನೇ ತರಗತಿಯಿಂದ ಗೆಳೆಯರು, ಮೂರನೇ ತರಗತಿಯಿಂದ. ಆದರೆ ಶಾಲೆ ಬೇರೆ ಬೇರೆ, ಒಂದೇ ಓಣಿ. ನಾವು ಗೋಲಿಗುಂಡ ಆಟದಿಂದ ಬಗರಿ ಆಟ, ಬಿದ್ದಿ ಆಟ, ಈ ಇಸ್ಪೀಟ್ ಚೆಪ್ ಇವನ್ನ ಆಡ್ತಿದ್ವಿ. ಸಿಗರೇಟ್ ಪ್ಯಾಕ್ಗಳನ್ನು ತೊಗೊಂಡು ಅದ್ರ ಮೇಲೆ ಸರ್ಕಲ್ ಹಾಕಿ ಬಟ್ಟ ಆಡೋದು, ಈ ಎಲ್ಲ ಆಟಗಳೊಂದಿಗೆ ಬೆಳೆದಿರ್ತಕ್ಕಂಥ ನಾವು ಸಮಾನ ಅಭಿರುಚಿ ಉಳ್ತಕ್ಕಂಥ.